ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಇತ್ತೀಚೆಗೆ ನಗರದಲ್ಲಿ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ನಗರಸಭೆಯ ಪೌರಾಯುಕ್ತರು ಆದ ವಿವೇಕ್ ಬನೆ ಇವರಿಗೆ ಲಿಖಿತ ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಉಪಾಧ್ಯಕ್ಷರು ಆದ ಶಿಲ್ಪಾ ಕೊಡೆ ಮತ್ತು ನಗರಸಭೆಯ ಸದಸ್ಯರು ಉಪಸ್ಥಿತರಿದ್ದರು. ದಿನಾಂಕ 15/10/2025ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಮುಂದೆ ಮೊದಲನೇ ಹಂತದ ಅನಿರ್ದಿಷ್ಟ ಅವಧಿಯ ಧರಣಿ ಸತ್ಯಾಗ್ರಹವನ್ನ ಪ್ರಾರಂಭಿಸುವುದಾಗಿ ಮನವಿ ಸಲ್ಲಿಸಲಾಗಿತ್ತು. ಬೇಡಿಕೆಗಳು: ಪ್ರಧಾನಮಂತ್ರಿ ಆವಾಸ್ ಮತ್ತು ಆಶ್ರಯ ಜಂಟಿ ಯೋಜನೆಯಲ್ಲಿ ಕಳೆದ 2016ರಿಂದ ಮನೆಗಳಿಗೆ ಹಣ ತುಂಬಿಸಿಕೊಳ್ಳಲಾಗಿತ್ತು. 2018ರಲ್ಲಿ 1106 ಮನೆಗಳ ಕಾಮಗಾರಿಯನ್ನ ಪ್ರಾರಂಭಿಸಿ ಇಲ್ಲಿಯ ತನಕ 108 ಮನೆಗಳು ಮುಗಿಸಿ ಫಲಾನುಭವಿಗಳಿಗೆ ವಿತರಣೆ ಮಾಡಿದ್ದನ್ನ ಇನ್ನು 996 ಮನೆಗಳು ಕಾಮಗಾರಿಯನ್ನ ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ. ಅದರಲ್ಲಿ 84 ಮನೆಗಳು ಎಲ್ಲ ಕಾಮಗಾರಿ ಮುಗಿದು ಅದನ್ನ ಸಹ ವಿತರಣೆ ಮಾಡಲು ವಿಳಂಬ ನೀತಿ ಅನುಸರಿಸ್ತಾ ಇದ್ದಾರೆ. ಈಗಾಗಲೇ ಗುತ್ತಿಗೆದಾರರಿಗೆ 34 ಕೋಟಿ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಸದರಿ ಯೋಜನೆಯು ನಗರಸಭೆ ಮತ್ತು ಗೃಹ ಮಂಡಳಿಯವರು ಜಂಟಿ ಕಾರ್ಯಾಚರಣೆಯಲ್ಲಿ ನಡೆದಿದೆ. ಸದರಿ ಕಾಮಗಾರಿಯು 2018ರಲ್ಲಿ ಪ್ರಾರಂಭಿಸಿ 12 ತಿಂಗಳಲ್ಲಿ ಮನೆಗಳನ್ನ ನೀಡಬೇಕಾಗಿತ್ತು. ಆದರೆ ಈ ಯೋಜನೆ ಬಗ್ಗೆ ಸರಿಯಾದ ಕ್ರಮ ವಹಿಸದೇ ಇರುವುದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಈ ವಿಷಯದ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸುವುದೇ ಇರುವುದರಿಂದ ಕಾಮಗಾರಿಯು ನೆನೆಗುದಿಗೆ ಬಿದ್ದಿದೆ ಮತ್ತು ಕಳಪೆ ಗುಣಮಟ್ಟದಿಂದ ಕೂಡಿದೆ. ಇದರ ಜೊತೆಗೆ 2013ರಲ್ಲಿ ಮನೆ ನಿವೇಶನಕ್ಕಾಗಿ ಗೃಹ ಮಂಡಳಿಯವರು 3406 ಫಲಾನುಭವಿಗಳಿಂದ ಅರ್ಜಿ ಪಡೆದು ಇಲ್ಲಿಯ ತನಕ ಮನೆ ನಿವೇಶನವನ್ನ ನೀಡುವ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಕ್ರಮ ವಹಿಸ್ತಾ ಇಲ್ಲ. 2018ರಲ್ಲಿ ದಾಂಡೇಲಿಯ ತಾಲೂಕು ಎಂದು ಘೋಷಣೆಯಾಗಿ ಇಲ್ಲಿಯ ತನಕ ತಾಲೂಕು ಆಸ್ಪತ್ರೆ, ನೋಂದಣಿ ಕಚೇರಿ, ಬಿಒ ಕಚೇರಿ ಪ್ರಮುಖವಾದ ಕಚೇರಿಗಳನ್ನ ಇನ್ನೂ ಇದುವರೆಗೆ ಪ್ರಾರಂಭಿಸಲಿಲ್ಲ. ನಗರದಲ್ಲಿ ಅನೇಕ ಭೂ ಹಗರಣಗಳು ನಡೆದಿದ್ದು, ಅಲ್ಲದೆ ಆಶ್ರಯ ಪಟ್ಟ ವಾಮ ಮಾರ್ಗಗಳಿಂದ ನೀಡಿದ್ದು, ಈ ಎಲ್ಲ ವಿಷಯಗಳ ಬಗ್ಗೆ ಉನ್ನತ ಮಟ್ಟದ ತನಿಖೆ ನಡೆಸಬೇಕು ಎಂದಿದ್ದಾರೆ. ಈ ಇಎಸ್ಐ ಆಸ್ಪತ್ರೆ 50 ವರ್ಷಗಳ ಹಿಂದೆ ಪ್ರಾರಂಭವಾಗಿದ್ದು ಅದನ್ನ ಮೇಲ್ದರ್ಜೆಗೆ ತರುವ ಯಾವುದೇ ಯೋಜನೆ ಇರೋದಿಲ್ಲ. ಆಸ್ಪತ್ರೆಯಲ್ಲಿ ಒಬ್ಬರೇ ವೈದ್ಯರು ಇದ್ರೂ ಕೂಡ ಯಾವುದೇ ಕ್ರಮ ವಹಿಸ್ತಾ ಇಲ್ಲ. ಈ ಎಲ್ಲ ವಿಷಯಗಳ ಬಗ್ಗೆ ಈಗಾಗಲೇ ರಾಜ್ಯದ ಮುಖ್ಯಮಂತ್ರಿಗಳು ಆದ ಸಿದ್ದರಾಮಯ್ಯ, ಮಂಕಾಳು ವೈದ್ಯ, ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಆದ ಆರ್.ವಿ. ದೇಶಪಾಂಡೆ ಅಧಿಕಾರಿಗಳಿಗೆ, ಗೃಹ ಮಂಡಳಿಯ ಆಯುಕ್ತರಿಗೂ ಮನವಿ ಸಲ್ಲಿಸಿದ್ರು ಇಲ್ಲಿಯ ತನಕ ಯಾವುದೇ ಕ್ರಮ ವಹಿಸುವ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಆದ್ದರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಕಿಕೊಟ್ಟ ಮಾರ್ಗದಲ್ಲಿ ಹೋರಾಟವನ್ನ ಪ್ರಾರಂಭಿಸುವ ನಿರ್ಣಯವನ್ನ ಕೈಗೊಳ್ಳಲಾಗಿದೆ ಅಂತ ಹೋರಾಟ ಸಮಿತಿ ಅಧ್ಯಕ್ಷರು ಆದ ಅಕ್ರಮ್ ಖಾನ್ ಘೋಷಣೆ ಮಾಡಿದ್ದು.
ಲೆಟರ್ ಸಿಗಲಿಲ್ಲ ನಮಗೆ.
ಇಲ್ಲ, ನಮಗೆ ಲೆಟರ್ ಕೊಡಿ ಅಂತಾನೆ ಹೇಳಿದೀವಿ ನಾವು.
ಹಾಂ, ಅಷ್ಟು ಕೊಡಿ.
ಆಕ್ಚುಲಿ ಮೂರು ಮೂರು ನಾಲ್ಕನೇ ಸಲ ಪತ್ರ ಬಂದಿದೆ ಯಾರಿಗೆ ಬ್ಯಾಂಕರ್ಸ್ಗೆ ಸುಮಾರು 77 ಅರ್ಜಿಗಳನ್ನ ನಾವು ಸಲ್ಲಿಸಿದ್ದೀವಿ ಬ್ಯಾಂಕ್ಗಳಲ್ಲಿ, ಮತ್ತು ಆಲ್ ಬಂದಿದೆ. ಮತ್ತು ಅವ್ರಿಗೆ ಫಾಲೋ ಅಪ್ ಕೂಡ ಮಾಡಿದ್ದೇವೆ, ನಾಲ್ಕೈದು ಬಾರಿ ಮೀಟಿಂಗ್ ಕೂಡ ಮಾಡಿದ್ದೇವೆ. ಆದರೆ ಏನಾಗಿದೆ, ಅವ್ರದ್ದೊಂದು ಕ್ರೈಟೀರಿಯಾ ಇದೆ. ಆ ಕ್ರೈಟೀರಿಯಾದಾಗ ನಮ್ಗೆ ಕುಂದುತ್ತಲ್ಲ ಅಂತ ಇಷ್ಟು ದಿವಸ ಹೇಳ್ತಾ ಇದ್ರು. ಬಟ್ ಮೊನ್ನೆ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಅವರು ಕೂಡ ಬಂದು ಹೇಳಿದ್ದಾರೆ, ಅದಕ್ಕೊಂದು ಸೊಲ್ಯೂಷನ್ ಸಮಿತಿ ನೀವು ಸಚಿವರ ನಾವು ಮಾಡ್ತೀವಿ. ಸೊ ಅದೇ ವಿಷಯವನ್ನು ಸ್ಟೇಟ್ ಲೆವೆಲ್ನಲ್ಲಿ, ಸ್ಟೇಟ್ ಲೆವೆಲ್ ಇರುತ್ತೆ, ಲೀಡ್ ಬ್ಯಾಂಕ್ LDM ಇರ್ತಾರಲ್ಲ, ಲೀಡ್ ಬ್ಯಾಂಕ್ ಮ್ಯಾನೇಜರ್ ಕೆನರಾ ಬ್ಯಾಂಕ್ ಅವ್ರದ್ದು ಕೂಡ ಸ್ಟೇಟ್ ಲೆವೆಲ್ MD Rajiv Gandhi Vasathi Nigam ನಿಯಮಿತ ಅವರು ಕೂಡ ಮೀಟಿಂಗ್ ಮಾಡಿ ಹೇಳಿದ್ದಾರೆ. ಅದನ್ನು ಸರಿಗೊಳಿಸುವ ನಿಟ್ಟಿನಲ್ಲಿ ಕ್ರಮ ವಹಿಸಲಾಗ್ತಾ ಇದೆ. ಆದರೆ ಇದ್ರ ಬಗ್ಗೆ ಇನ್ನೂವರೆಗೂ ಗೈಡ್ಲೈನ್ಸ್ ಏನು ಫೈನಲ್ ಆರ್ಡರ್ ಬರಲಿಲ್ಲ. ಸೊ ಆದರೂ ಸಹ ಇಲ್ಲಿ ಏನೇ ಒಂದು 60,000 ರೂಪಾಯಿದೇನೋ ನೀವು ಇದು ಮಾಡ್ಬೋದು ಅಂತ ಒಂದು ಚರ್ಚೆ ನಡೀತಾ ಇತ್ತು. 60,000 ರೂಪಾಯಿ ಒಳಗಡೆ ಮೇಲ್ಗಡೆ ಇರ್ತಕ್ಕಂಥವ್ರಿಗೆ ನಾವು ಲೋನ್ ಬಿಡ್ಬೋದು ಅಂತ ಚರ್ಚೆ ನಡೀತಾ ಇತ್ತು. ಸೊ ಲೀಡ್ ಬ್ಯಾಂಕ್ ಮ್ಯಾನೇಜರ್ಸ್ ಮತ್ತು ಬ್ಯಾಂಕರ್ಸ್ ಮಾಡ್ತಾ ಇದ್ರು. ನಾವು ಅದು 15 ಅಕ್ಟೋಬರ್ವರೆಗೂ ನಾವು ಎಲ್ಲರಿಗೂ ಡೆಡ್ಲೈನ್ ಕೊಟ್ಟಿದ್ದೀವಿ.
ಇಲ್ಲ, ಈಗ ಮತ್ತೊಂದು ನೀ ಹೇಳ್ತಾ ಇದ್ದಾರೆ, ಸೆಂಟ್ರಲ್ ಮತ್ತು ಸ್ಟೇಟ್ ಏನು ಸ್ಕೀಮ್ ಬರ್ತದೆ, ಯಾರಿಗೆ ಮನೆ ಇಲ್ಲ, ಯಾರಿಗೆ ಇರ್ಲಿಕ್ಕೆ ಇಲ್ಲ ಅಂಥವ್ರಿಗೆ ಅಂಥವ್ರ ಕಂಡೀಷನ್ ಹಾಕ್ಲಿಕ್ಕೆ ಬರೋಲ್ಲ. ಒಂದು ಇನ್ಕಮ್, ಎರಡನೇದು ವಿಟ್ನೆಸ್, ಎರಡು ಹಾಕ್ಲಿಕ್ಕೆ ಬರೋದಿಲ್ಲ. ನಾವು ಲಾಸ್ಟ್ ಟೈಮ್ ಅಳ್ಳಾವರದಲ್ಲಿ ಕಾಗೇರಿ ಸಾಹೇಬ್ರ ಜೊತೆ ಚರ್ಚೆ ಮಾಡಿದಾಗ ಅವ್ರು ಹೇಳಿದ್ರು, ಯಾವ ಬ್ಯಾಂಕ್ದವ್ರು ಲೆಟರ್ ತರಿ, ನಾನು ಮುಂದಿನ ಮಾಡ್ತೀನಿ ಅಂತ ಹೇಳಿ. ಮಾಡಲಿಕ್ಕೆ ಬರೋದಿಲ್ಲ ಅವರು, ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ಈಗ ಫಲಾನುಭವಿಗಳು ಯಾವುದೂ ಒಂದು ತಪ್ಪಿಲ್ಲ. ನೀವು ಹೇಳಿದ್ದು ಫಲಾನುಭವಿಗಳು ನೀವು ಹೇಳಿದ ಪ್ರಕಾರ ದುಡ್ಡು ತುಂಬಿದ್ದಾರೆ. ನೀವು ಅಂದ್ರೆ ಯಾರು ಒಟ್ಟು ಅದರ ನಂತರ ಬ್ಯಾಂಕಿಗೆ ಏನು ಪೇಪರ್ ಬೇಕು ಅಂತ ಹೇಳಿ ಅದು ಮೊದಲು ಕೊಟ್ಟಾರೆ, ಈಗ ಮತ್ತೆ ಕೊಡ್ತಾ ಇದ್ದಾರೆ.
ಅಲ್ಲ ಸರ. अकरम भाई, अकरम भाई, अकरम भाई, ये जमीन के लिए देने के लिए नगर सभा में ठहराव डीसी से गवर्नमेंट से क्या भी हुआ, पैसे का बात सेकेंडरी।
ಹಾಂ ಹಾಂ
जमीन देने के लिए काउंसिल बॉडी साहब डीसी पूरा क्या भी अप्रूवल दिए।
ಹಾಂ ಕರೆಕ್ಟ್ ಸರ್.
MD ಈಗ ನಡೀತಿರೋ ವಿಷಯ G+2 ಬಗ್ಗೆ ಎಲ್ಲ ಕ್ರಮ ವಹಿಸಿದ್ದೇವೆ.
G+2.
ಮೇಲಾಧಿಕಾರಿಗಳಲ್ಲಿ ನಿಂದಿರುವ ಅವರಿಗೆ ನಾವು ಈ ಪ್ರಸ್ತಾವನೆಯನ್ನು ಸಮಗ್ರ ಹೋರಾಟ ಸಮಿತಿ ವತಿಯಿಂದ ಕಳಿಸಿದ್ದಾರೆ ಮೇಲಾಧಿಕಾರಿಗಳ ಮೂಲಕ.
ಭಾಳ ದುಃಖದಿಂದ ಹೇಳ್ತೀನಿ, ಟೋಟಲಿ ಎಲ್ಲ ಇದಕ್ಕೆ ಸ್ಲೋ ಕೆಲಸ ಆಗ್ತದೆ, ಪ್ರೊಸೆಸ್ ಯಾವುದೂ ಸೀರಿಯಸ್ ಆಗಿ ಆಗ್ತದೆ.
ಯೋಜನೆ.
ಈಗ 84 ಮನೆ ರೆಡಿ ಆಗಿದ್ದು ಕೊಡಬೇಕಾಗಿ 3 ತಿಂಗಳ ಹಿಂದೆ. ಆದರೆ ಇವತ್ತಿನ ಅಲ್ಲಿಗೆ ಎರಡು ಜನ ಇಟ್ಟು ಅಲ್ಲಿ ಟೈಮ್ ಪಾಸ್ ಮಾಡುವ ರೀತಿಯಲ್ಲಿ ನಡೆಯುತ್ತದೆ. ಹೌಸಿಂಗ್ ಬೋರ್ಡ್ದವರು ಸರಿಯಾದ ಉತ್ತರ ಕೊಡೋದಿಲ್ಲ. ಕಮಿಷನರ್ ಆಫೀಸ್ ಫೋನ್ ಮಾಡಿ ಕೇಳಿದ್ರೆ ಅವರು ಸರಿಯಾದ ರೀತಿಯಾಗಿ ಅವರು ಉತ್ತರ ಕೊಡ್ತಾ ಇಲ್ಲ. ಇದರಲ್ಲಿ ಇರುವ ಒಳ ತಂತ್ರ ಏನು ಅಂತ ಹೇಳಿ, ಈಗ ಲ್ಯಾಂಡ್ ಭೂಮಿ ಇದೆ, ಅದನ್ನು ಹ್ಯಾಂಡ್ ಓವರ್ ಮಾಡಬೇಕು. ನೀವು ಹೇಳ್ತಾ ಇದ್ದೀರಿ ಹೌಸಿಂಗ್ ಬೋರ್ಡ್ದವರು ಬರ್ತಾ ಇಲ್ಲ ಅಂತೇಳಿ, ಹೌಸಿಂಗ್ ಬೋರ್ಡ್ದವ್ರು ಹೇಳ್ತಾ ಇದ್ದಾರೆ ನೀವು ಕೊಡ್ತಾ ಇಲ್ಲ ಅಂತ.
ಲ್ಯಾಂಡದ ವಿಷಯ ಏನಿದೆ,
ವರ್ಷಾನುಗಟ್ಟಲೆ ನಡೀತಾ ಇದೆ, ಒಂದೆರಡು ವರ್ಷ ಅಲ್ಲ ಸರ್, ಒಂದೆರಡು ದಿವಸದಲ್ಲ ಇದು, ಸತತವಾಗಿ ಏನೂ ಇದು ಮಾಡುವ ಇಲ್ಲ. ಈಗ ಅನಿರ್ದಿಷ್ಟವಾಗಿ ನಾವು ಯಾಕೆ ಮಾಡ್ತಾ ಇದ್ದೀವಿ, ಅಷ್ಟು ನಮಗೆ ಟೆನ್ಷನ್ ಇದೆ, ಜನರಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ನಾವು ಬೀದಿಗೆ ಇಳಿತಾ ಇದ್ದೀವಿ. ಈಗ ಲಾಸ್ಟ್ ಟೈಮ್ ಬೀದಿಗೆ ಇಳಿದಾಗ ಒಂದು ಸಭೆ ಮಾಡಿದ್ರು, ಆ ಸಭೆ ಯಾರು ಮಾಡಿದ್ರು ಅವರೇ ಇಂಪ್ಲಿಮೆಂಟ್ ಮಾಡಲಿಲ್ಲ.
ಯಾರು
ಮತ್ತು ನಮ್ಮ ಕಮಿಷನರ್ ಮೀಟಿಂಗ್ ಕರೆದಿದ್ರು, ತಹಸೀಲ್ದಾರ್ ಇದ್ದರು, ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದರು, ಹೌಸಿಂಗ್ ಬೋರ್ಡ್ದವ್ರು ಇದ್ದರು, ಎಲ್ಲರಿದ್ರು. ಒಂದು ಪ್ರೊಸೀಡಿಂಗ್ ಮಾಡಿದ್ರು. ಆ ಪ್ರೊಸೀಡಿಂಗ್ ಓದಿ ಅದು ಇಂಪ್ಲಿಮೆಂಟ್ ಮಾಡಬೇಕಲ್ಲ. ಒಂದು ದಿವಸ ಹೇಳ್ತೀರಿ, 2 ದಿವಸ ಡೈಲಿ ಇದ್ದಿದ್ದು.
ನೀನು ಇಂಪ್ಲಿಮೆಂಟ್ 384 ಮನೆ ರೆಡಿ ಮಾಡಿ ಕೊಡ್ತೇವೆ ಅಂತೇಳಿ ಹೇಳಿದ್ರು. ಆಮೇಲೆ ಹೌಸಿಂಗ್ ಬೋರ್ಡ್ ಕಮಿಷನರ್ ಮೇಡಮ್ ಬಂದಿದ್ರು, ತಿಂಗಳ 100 100 ಮನೆ ರೆಡಿ ಮಾಡಿ ಕೊಡ್ತೇವೆ ಅಂತ ಹೇಳಿ ತಿಂಗಳ 10 ಮಾಡ್ತೀವಿ. ಇವತ್ತು ಅರ್ಧ ಮನೆ ಹೋಗ್ತೀವಿ, ಅದನ್ನು ಮಾಡ್ತಾ ಇಲ್ಲ. ಈ ಜನರ ದುಡ್ಡು ಅಂದರೆ ಜನರ ದುಡ್ಡಿಗೆ ಮರ್ಯಾದೆ ಬೆಲೆ ಏನೂ ಇಲ್ಲ ಅಂತ. ನಾವು ಪ್ಲೀಸ್ ಸರ್ ಇದು ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ, ಸೀರಿಯಸ್ ಆಗಿ ಇದರ ಬಗ್ಗೆ ಮಾಡಿದ್ರೆ ಸರಿ, ಇಲ್ಲ ಈ ಸತ್ಯಾಗ್ರಹ ಆದ ನಂತರ ನಾವು ಇಂಡೆಫಿನೆಟ್ ಹಂಗರ್ ಸ್ಟ್ರೈಕ್ ಕುಂದಿರ್ತೀವಿ.
ಏನು ಸರ? ಅಲ್ಲ, ಮನವಿ ಕೊಡೋದು ಮನೆಗೆ ಹೋಗೋದು, ಮನವಿ ಕೊಡೋದು ಮನೆಗೆ ಹೋಗೋದು, ಎಷ್ಟಾಗೈತೆ ಸರ್?
ಈಗ ನಮ್ಮದು ನಿಮ್ಮ ಪ್ರಕಾರ
ಯಾರು ಬರೋಬ್ಬರಿ ಯಾರು ಏನು ಹೇಳಂಗಿಲ್ಲ.
ಅದು ನಿಮ್ಮ ಪ್ರಕಾರ ನಾವು ನಮ್ಮ ಹಂತದಲ್ಲಿ ಏನು ಮಾಡ್ಬೋದು, ನನ್ನ ಹಂತದಲ್ಲಿ ಏನು ಮಾಡ್ಬೋದು, ನಿಮ್ಗೆ ಏನಾದ್ರು ಸೊಲ್ಯೂಷನ್ಸ್ ಇದೆ?
ನೀವು ಆಫೀಸರ್ಸ್ ಕರೆದು ಮೀಟಿಂಗ್ ಮಾಡಿ ಸರ್, ಅವ್ರಿಗೆ ಆಕ್ಷನ್ ಕೊಡ್ರಿ. ಹೌಸಿಂಗ್ ಬೋರ್ಡ್ ನೀವು ಎಷ್ಟು म्यूनसिपालिटी से जो हमारा घर का वगैरह काम जो नहीं हो रहा, प्लॉट्स का नहीं हो रहा, उसके लिए आज 3 तारीख से धरनी सत्याग्रह चालू करना बोल के था।
ನೀವು
लेकिन एक फेस्टिवल्स वगैरह नज़दीक होने से प्रॉब्लम है। उसके साथ जो बारिश का माहौल है, ये बारिश के माहौल के अंदर किए तो हमको ये नहीं होता बोल के हम थोड़ा टाइम लेके 15 तारीख से वापस ये अंबेडकर मूर्ति के सामने हम प्रतिभटना चालू करते हैं, धरनी सत्याग्रह। अभी ऑलरेडी 84 घर रेडी है, वो भी कंप्लीशन करके देने के लिए रेडी नहीं, टाइम पास हो रहा है। तो इसके लिए हम सीरियसली एक एक्शन लेना मुझे डिसाइड किए। इसके साथ जो हाउसिंग बोर्ड प्लॉट का है, उसके बाद में ESI hospital का है, उसके बाद में जो तालुक ऑफिस आना है, इसके लिए ये टोटल इश्यूज लेके हम आने वाले 15 तारीख को बुधवार के दिन सुबह 10 बजे से धरनी से चालू होगा। वो एक हफ्ता या 10 दिन का करेंगे। उसके बाद में हम लोग इंडेफिनेट हंगर स्ट्राइक भी चालू करने का हमारा विचार है। तुम सब लोग ज़्यादा से ज़्यादा तादाद में आना। ये भी ऑलरेडी हम कमिश्नर को हैंड ओवर किए, कमिश्नर है अश्योरेंस दिए, हम जल्दी से करने की वैसे हम कोशिश करते हैं। 25 तारीख को एक मीटिंग हुआ था, हाउसिंग बोर्ड सब लोग डिपार्टमेंट वाले थे। 15 तारीख तक वो घर हैंड ओवर करते हैं बोल के बोले है, बोल रहा है, मुझे तो भरोसा नहीं हुआ। तो बोले हर बार मीटिंग कर रहा है, हर बार बोल रहा है, हर बार जा रहा है। अब हम लोग तुम्हारे सामने झूठ है सरकार हो रहा है, वो जैसा हम बोले रहता है वो हिसाब से हम बोलने के बाद अगर इम्प्लीमेंट नहीं हो रहा, तो इसके लिए ये आने वाले 15 तारीख को इंडेफिनेट हंगर धरनी सत्याग्रह चालू होगा। वो चालू होने के बाद में अगर गवर्नमेंट एक्शन नहीं लिया तो फर्दर और भी हम इसके ऊपर एक्शन लेंगे बोल के मैं एक दो बात बोलना चाहता हूँ। अगर सीरियसली हमारे मैटर के ऊपर गवर्नमेंट आज एक्शन लेने की ज़रूरत है, नहीं तो वापस हमारा ये जो हो रहा था कंटिन्यू होगा बोल के बोलना चाहता हूँ।
ಸಭೆಯನ್ನ ಉದ್ದೇಶಿಸಿ ಉಪಾಧ್ಯಕ್ಷರು ಆದ ಅಶೋಕ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿಗಳಾದ ರಾಘವೇಂದ್ರ ಗೌಡಪ್ಪನವರ ಸಭೆಯಲ್ಲಿ ಉಪಸ್ಥಿತರಿದ್ದ ಮೊಹಮ್ಮದ್ ಗೌಸ್ ಬೇಟಗೇರಿ, ದತ್ತಾತ್ರ ಹೆಗ್ಡೇಕರ್, ಶ್ಯಾಮ್ ಬೆಂಗಳೂರು, ಸಹಜಾದೆ ಅಕುಲಾಸಪುರ್, ಫಾರೂಕ್ ಶೇಖ, ಮದರಸಾಬ್ ಶಮೀಬ್ ಕೊರಪಾಲಿಯನ್ನು ಕೂಡ ಡಮಾಬಾ ವಿಶ್ವ ಪೆರುಮಳ ಅನೇಕ ಮುಖಂಡರು ಭಾಗಿಯಾಗಿದ್ದರು. Ayusha Mukashi, TV 24 news.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.